ರಿಕ್ವೆಸ್ಟ್ ಏನು ಅಂತಂದ್ರೆ, SITಗೆ ಯಾವುದೇ ಕಾರಣಕ್ಕೂ ಭೀಮನನ್ನ ಎದುರಿಸೋದು, ಬೆದರಿಸೋದು, ಉಲ್ಟಾ ಕನ್ಫೆಷನ್ ಮಾಡ್ಕೋ ಅಥವಾ ನಾನು ಕೊಟ್ಟಿರೋ ಕನ್ಫೆಷನ್ ಸುಳ್ಳು ಅಂತ ಬೆದರಿಕೆ ಹಾಕುವಂತ ಕೆಲಸವನ್ನ ದಯಮಾಡಿ SIT ಅವರು ಮಾಡಬಾರ್ದು. ಮಾಡಲ್ಲ ಅಂತ ಅನ್ಕೊಂಡಿದ್ದೀವಿ. ಕಾರಣ ಯಾಕೆ ಅಂತಂದ್ರೆ, we do believe SIT. SITಯನ್ನು ನಾವು ಬಿಲೀವ್ ಮಾಡಲೇಬೇಕು. ಯಾಕಂದ್ರೆ ನೀವೇ ತನಿಖೆ ಮಾಡ್ತಾ ಇರೋದ್ರಿಂದ ನಾವು ಬಿಲೀವ್ ಮಾಡಲೇಬೇಕು. ಬಟ್ ರಿಕ್ವೆಸ್ಟ್ ಏನು ಅಂತಂದ್ರೆ, the entire ಇಂಟ್ರಾಗೇಷನ್ಸ್ ಏನಿದೆ ಅಥವಾ ಎಂಟೈರ್ ಮಾಹಿತಿಯನ್ನ ಕಲೆ ಹಾಕುವಂತ ಕೆಲಸ SIT ಏನ್ ಮಾಡ್ತಾ ಇದೆ ಅಥವಾ SITಯ ತಂಡ ಏನ್ ಮಾಡ್ತಾ ಇದೆ with Bhima, especially with Bhima, for that matter, ಈ ಹತ್ಯಾಕಾಂಡದಲ್ಲಿ ಯಾರೇ ಬಂದು ನಿಮ್ಗೆ ಮಾಹಿತಿಯನ್ನ ಕೊಡ್ತೀವಿ ಅಂತಂದ್ರು ಅವರ ಹೆಸರುಗಳನ್ನ ಗೌಪ್ಯವಾಗಿ ಇಡ್ತೀವಿ ಅಂತ ನಮಗೆ ಗೊತ್ತಿದೆ. ಎರಡನೇದು, ಅವರಿಗೆ ಪ್ರೊಟೆಕ್ಷನ್ ಕೊಡ್ಬೇಕಾಗತ್ತೆ. ಮೂರನೇದು, ಪ್ರತಿ ಒಂದು ಇಂಟ್ರಾಗೇಷನ್, ಪ್ರತಿ ಒಂದು ಎನ್ಕ್ವೈರಿನು, ಪ್ರತಿ ಒಂದು ಸಂಭಾಷಣೆಯನ್ನು ವಿತ್ SIT Bima ಆಗಿರ್ಬೋದು, ವಿತ್ SIT ಹೊಸ ಯಾರೋ ನಾಳೆ ಬಂದು ಇದೇ ಹತ್ಯಾಕಾಂಡ ಸಂಬಂಧಪಟ್ಟಂಗೆ ಹೇಳಿಕೆಯನ್ನ ಕೊಡ್ಬೋದು, ಕನ್ಫೆಷನ್ ಕೊಡ್ಬೋದು, ಡಾಕ್ಯುಮೆಂಟ್ ನ ಕೊಡ್ಬೋದು. Everything should be documented with videography. ಈಗ ಭೀಮನನ್ನ ನೀವು 2 ದಿವಸ ಏನ್ ಮಾಡಿದಿರಾ, if I am not wrong, videography ಆಗಿದೆ ಅಂತ ನಾವೆಲ್ಲ ನಂಬಿದೀವಿ. ಅಂಡ್ we want ಭೀಮನ ಜೊತೆ ನಿಮ್ಮ ಸಂಭಾಷಣೆ ಏನಿದೆ ಅಥವಾ ಎನ್ಕ್ವೈರಿ ಏನಿದೆ, I don't call it interrogation. Interrogation ಮಾಡೋದು ಅಪರಾಧಿಗಳನ್ನ, ಇದು ಎನ್ಕ್ವೈರಿ. ಭೀಮನನ್ನ ಏನು ಎನ್ಕ್ವೈರಿ ಮಾಡ್ತಾ ಇದ್ದೀರಾ, I think second day, second time ಭೀಮನನ್ನ ಕರೆದಿದ್ದೀರಾ. So ನಮ್ಮ ರಿಕ್ವೆಸ್ಟ್ ಏನು ಅಂತಂದ್ರೆ, ಭೀಮನ ಜೊತೆ ನಿಮ್ಮ ಎಂಟೈರ್ ಎನ್ಕ್ವೈರಿ ಎಪಿಸೋಡ್ ಏನಿದೆ SIT ಅವ್ರು ಮಾಡೋಂಥದ್ದು, ಅದು ಸಂಪೂರ್ಣವಾಗಿ ವಿಡಿಯೋ ಆಗಬೇಕು. The most important, ಅದನ್ನ ಸ್ಟೋರ್ ಮಾಡ್ಕೊಳ್ಬೇಕಾಗತ್ತೆ. I am sure ನೀವು ಅದನ್ನ, I think, ಕೋರ್ಟ್ಗೆ ಅದನ್ನ ಸಬ್ಮಿಟ್ ಮಾಡೇ ಮಾಡ್ತೀರಾ. But also for a public domain, ನಮ್ಮ ಸಮಾಧಾನಕ್ಕೆ ಪ್ರತಿಯೊಂದು ಎನ್ಕ್ವೈರಿನೂ, ಪ್ರತಿಯೊಂದು ಸಂಭಾಷಣೆ ವಿತ್ ಅದು ಕಂಪ್ಲೇಂಟ್ ಆಗಿರ್ಬೋದು ಅಥವಾ ಅಕ್ಯೂಸ್ಡ್ ಆಗಿರ್ಬೋದು. ನಾಳೆ ದಿವಸ ಧರ್ಮಸ್ಥಳದಲ್ಲಿ ಆರೋಪಿಗಳ ಅರೆಸ್ಟ್ ಆಗೇ ಆಗ್ತಾರೆ. ಇವನ್ ಅವರ ಇಂಟ್ರಾಗೇಟ್ ಮಾಡಬೇಕಾದ್ರೂ ಸಹ SIT ಅವರು ಎಲ್ಲ ಸಂಭಾಷಣೆಗಳನ್ನ, ಎಲ್ಲ ಇಂಟ್ರಾಗೇಷನ್ ಆಗಿರ್ಬೋದು, ಎನ್ಕ್ವೈರಿ ಆಗಿರ್ಬೋದು ಅಥವಾ ಕಂಪ್ಲೇಂಟ್ ರಿಸೀವ್ ಮಾಡಿರೋದು ಪ್ರತಿಯೊಂದು ಕೂಡ. ಯಾಕೆ ಅಂತಂದ್ರೆ ಪಾರದರ್ಶಕತೆ ತುಂಬಾ ಇಂಪಾರ್ಟೆಂಟು. ನಿಮ್ಮನ್ನ ನಾವೆಲ್ಲ ನಂಬಿದೀವಿ. We all have believed. So ಸಂಪೂರ್ಣ ಪಾರದರ್ಶಕತೆಯನ್ನ ಮೇಂಟೈನ್ ಮಾಡಬೇಕು. ಪ್ರತಿಯೊಂದು ಹೆಜ್ಜೆಯು SITದು ವಿಡಿಯೋ ರೆಕಾರ್ಡ್ ಆಗಬೇಕು. ಪರ್ಮನೆಂಟ್ ಆಗಿ SIT ಅವರು ಒಬ್ಬ ಒಂದು ಮೂರು ವಿಡಿಯೋಗ್ರಾಫರ್ಗಳನ್ನ ಜೊತೆಲೇ ಇಟ್ಕೊಳ್ಬೇಕು. And they should be very very confidential. Preferably police ಅವರೇ ಆದ್ರೂ ಸಮಸ್ಯೆ ಇಲ್ಲ. ಪ್ರತಿ ಒಂದು ಮೂಮೆಂಟ್ ಅನ್ನು ನೀವು ರೆಕಾರ್ಡ್ ಮಾಡ್ಬೇಕು. ನಮಗೆ ಡಿಸ್ಕ್ಲೋಸ್, ಕೇಸ್ ಮುಗಿಯೋವರೆಗೂ ನಮಗೆ ಸಾರ್ವಜನಿಕರಿಗೆ ಏನೂ ಡಿಸ್ಕ್ಲೋಸ್ ಮಾಡಬೇಡಿ. We are happy with that. But ಪ್ರತಿ ಒಂದು moment of SIT enquiry, interrogation, ಮತ್ತೆ ಸ್ಪಾಟ್ ಮಹಜರು ಅಥವಾ ಸ್ಪಾಟ್ಗೆ ಹೋಗೋದು, ಪ್ರತಿ ಒಂದು ಕೂಡ ಏನೋ it has to be video recorded and it has to be stored. Ensure ಅನ್ನೋ ಆ ವಿಡಿಯೋಗ್ರಫಿನ ಮುಂದೆ ಸಾರ್ವಜನಿಕರು ಅಥವಾ ಮುಂದೆ ಯಾವತ್ತಾದ್ರೂ ಬೇಕಾದಾಗ ಅದು ಪಬ್ಲಿಕ್ ಡೊಮೈನ್ಗೋ ಸಾರ್ವಜನಿಕರಿಗೋ ಕೋರ್ಟ್ಗೋ ಕೊಡೋ ಅಂತ ಪರಿಸ್ಥಿತಿನಲ್ಲಿ SIT ಇರಬೇಕು. ಕನಿಷ್ಠ 3 ಜನ ವಿಡಿಯೋಗ್ರಾಫರ್ನ ನೀವು ಪರ್ಮನೆಂಟ್ ಆಗಿ ಇಟ್ಕೊಳ್ಳಿ. ನಮ್ಗೇನು even if you don't disclose anything to, ನಮ್ಗೇನು ಡಿಸ್ಕ್ಲೋಸ್ ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ, we are happy with that and we want. ನಮಗೆ ಗೊತ್ತಿದೆ, ಕೆಲವೇ ಕೆಲವು ದಿನಗಳಲ್ಲಿ I mean I know ಸಂಬಂಧಪಟ್ಟವ್ರು ಅರೆಸ್ಟ್ ಆಗ್ತಾರೆ, ಅರೆಸ್ಟ್ ಆಗ್ಲೇಬೇಕು. ಡೆಕ್ಕನ್ ಹೆರಲ್ಡ್ ಅಲ್ಲಿ ಈ ಒಂದು ಏನೋ ಧರ್ಮಸ್ಥಳದ ಈ ಮಂಜುನಾಥ ಸ್ವಾಮಿಯ ಏನೋ I think ಟ್ರಸ್ಟಿನವರು ಇನ್ನು ಕೋರ್ಟ್ಗೆ ಒಂದು ಗ್ಯಾಗ್ ಆರ್ಡರ್ ನ ತಗೊಂಡ್ಬಂದಿದ್ದಾರೆ. ಗ್ಯಾಗ್ ಆರ್ಡರ್ ಅಂತ ಏನಂತಂದ್ರೆ, ಆ ಧರ್ಮಸ್ಥಳ ಸಂಬಂಧಪಟ್ಟಂಗೆ 8,000 ಕಂಟೆಂಟ್ಸ್, ಲಿಂಕ್ಸ್, ಆಮೇಲೆ 339, 338 ವ್ಯಕ್ತಿಗಳ ವಿರುದ್ಧ ಇಂಜಂಕ್ಷನ್. ನಮ್ಮ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಕೋರ್ಟ್ಗಳು ಇಂಜಂಕ್ಷನ್ ಕೊಟ್ರೆ ನಮ್ಮ ದೇಶದ ಸಂವಿಧಾನದಲ್ಲಿ ಫ್ರೀಡಮ್ ಆಫ್ ಸ್ಪೀಚ್ ಇದೆ, ಅಂದ್ರೆ ವಾಕ್ ಸ್ವಾತಂತ್ರ್ಯ ಇದೆ. ವಾಕ್ ಸ್ವಾತಂತ್ರ್ಯನ ಏನ್ ಮಾಡೋದು? ಆಮೇಲೆ ಈ ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಟ್ರಸ್ಟ್ ಇಂದ ಸುಮಾರು 8,800 ಕಂಟೆಂಟ್ಗಳನ್ನ ತೆಗೆದಾಕಲಿಕ್ಕೆ ಜಾನ್ ಡಿ ಗ್ಯಾಗ್ ಆರ್ಡರ್ ಅಂತ, ಅಂದ್ರೆ ಹೋಲ್ಸೇಲ್ ಆಗಿ ಅವನ್ನ ತೆಗೆದಾಕಿ ಅಂತ ಯಾವುದೇ ಹಿಯರಿಂಗ್ ಮಾಡದೆ, ಅಂದ್ರೆ ಎಕ್ಸ್ ಪಾರ್ಟಿ ಅಂದ್ರೆ ಆ ಎದುರುಗಡೆ ಇರೋರ ಬಗ್ಗೆ ಕೇಳದಿರನೇ ತೆಗೆದಾಕ್ಲಿಕ್ಕೆ ಇಂಜಂಕ್ಷನ್ ಅನ್ನ ಕೋರ್ಟ್ಗಳು ಕೊಟ್ಟಿದೆ. ಆಮೇಲೆ ಕೋರ್ಟ್ಗಳು ಮೊದಲ ಬಾರಿ ಈ ರೀತಿ ಇಂಜೆಕ್ಷನ್ ಕೊಟ್ಟಿಲ್ಲ. ಆಮೇಲೆ ರಾಜಕಾರಣಿಗಳಾಗಿರ್ಬೋದು, ಪವರ್ಫುಲ್ ವ್ಯಕ್ತಿಗಳಾಗಿರ್ಬೋದು, ಮೊದಲೇ ಬಾರಿ ಅಪ್ರೋಚ್ ಮಾಡಿಲ್ಲ. 2019ರಲ್ಲಿ ತೇಜಸ್ವಿ ಸೂರ್ಯ, ಬೆಂಗಳೂರು ಸೌತ್ MP ಏನಿದ್ದಾರೆ, ಯಾರೋ ಹೆಣ್ಮಗಳು ಆತನ ಬಗ್ಗೆ ಏನೋ ಕೆಟ್ಟ ಕೆಟ್ಟದ ಕಮೆಂಟ್ ಮಾಡಿದ್ಲು ಆತನ ವೈವಾಹಿಕ ಜೀವನದ ಬಗ್ಗೆ ಅಂತ ಹೇಳಿ ತೇಜಸ್ವಿ ಸೂರ್ಯ ಕೋರ್ಟ್ನ ಅಪ್ರೋಚ್ ಮಾಡಿ ಎಕ್ಸ್ ಪಾರ್ಟಿ ಇಂಜಂಕ್ಷನ್ ಅನ್ನ ತೇಜಸ್ವಿ ಸೂರ್ಯ ತಗೊಂಬಂದಿದ್ದ. ತದನಂತರ 2021ರಲ್ಲಿ ಅವ್ರ ಮೇಲೆ ಬ್ಲೂ ಫಿಲಮ್ ಅಥವಾ ಏನೋ ಕೆಟ್ಟ I think vulgar film ಇದ್ಬಿಟ್ಟಿದೆ ಅಂತೇಳಿ ಕರ್ನಾಟಕದ 6 ಮಂತ್ರಿಗಳು ಕೋರ್ಟ್ ಅನ್ನ ಅಪ್ರೋಚ್ ಮಾಡಿ ಈ ಎಕ್ಸ್ ಪಾರ್ಟಿ ಇಂಜೆಕ್ಷನ್ ನ ತಗೊಂಬಂದಿದ್ರು. ಸಿದ್ದರಾಮಯ್ಯ ಅವರು ಕೂಡ ಅವ್ರ ಮೇಲೆ ಏನೋ ಬುಕ್ ಬರ್ದಿದ್ದಾರೆ ಅಂತೇಳಿ 2023ರಲ್ಲಿ ಸಿದ್ದರಾಮಯ್ಯ ಅವ್ರ ಮಗ ಅವರಿಬ್ರು ಕೂಡ ತಗೊಂಬಂದಿದ್ರು. ಆಮೇಲೆ ಇವಾಗ ಧರ್ಮಸ್ಥಳ ಕ್ಷೇತ್ರದ ಏನೋ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಟ್ರಸ್ಟ್ ಅವರು 338 ಜನರ ವಿರುದ್ಧ ಏನೋ ಎಕ್ಸ್ ಪಾರ್ಟಿ ಇಂಜೆಕ್ಷನ್ ಆರ್ಡರ್ನ ಪಡ್ಕೊಂಡಿದ್ದಾರೆ. ಸುಪ್ರೀಂ ಕೋರ್ಟ್ ಅಲ್ಲಿ ಅಪೀಲ್ ಮಾಡಿದ್ರೆ ಸುಪ್ರೀಂ ಕೋರ್ಟ್ ಹೈಕೋರ್ಟ್ಗೆ ಹೋಗಿ ಅಂತ ಪಾಪ ಆ ಥರ್ಡ್ I ಅವ್ರನ್ನ ವಾಪಸ್ ಕಳ್ಸಿದ್ದಾರೆ. ಈ ನೋಡಿ, ನಮ್ಮ ದೇಶದ ಸಂವಿಧಾನ ಹೇಳುತ್ತೆ ಫ್ರೀಡಮ್ ಆಫ್ ಸ್ಪೀಚ್ ಇದೆ ಅಂತ. ಬಟ್ ಅದನ್ನ ಕರ್ಟೈಲ್ ಮಾಡಕ್ಕೆ ಕೋರ್ಟ್ ಅನ್ನ ಮಿಸ್ಲೀಡ್ ಮಾಡಿ, ಮೋಸ್ಟ್ ಆಫ್ ದೆಮ್ ಎಲ್ಲಾರು ಅಷ್ಟೇ, ಯಾರ್ಯಾರು ಕೋರ್ಟ್ಗೆ ಅಪ್ರೋಚ್ ಮಾಡ್ತಾರೆ ಅವ್ರು ಯಾರು ನಿಜ ಹೇಳಲ್ಲ. ಅವರೆಲ್ಲ ಕೋರ್ಟ್ ನ ಮಿಸ್ಲೀಡ್ ಮಾಡಿನೇ ಈ ರೀತಿಯ ಆರ್ಡರ್ಗಳನ್ನ ತಗೊಂಬಂದು ಕಾನೂನಲ್ಲಿ ಇರುವಂತಹ ಶಕ್ತಿಯನ್ನ ದುರ್ಬಳಕೆ ಮಾಡ್ಕಂತಾರೆ ಅನ್ನೋ ಹೇಳಕ್ಕೆ ನನಗೇನು ಈಗ ಒಬ್ಬ ತಪ್ಪು ಮಾಡಿದಾನೆ ಅಂತಂದ್ರೆ ಯಾಕೆ ಮಾತಾಡಬಾರ್ದು? ಆಮೇಲೆ ಕೋರ್ಟ್ಗೆ ಅವ್ರು ಹೆಂಗೆ ರೆಪ್ರೆಸೆಂಟೇಷನ್ ಕೊಡ್ತಾರೆ ಅಂತಂದ್ರೆ, ನನ್ನ ಬಗ್ಗೆ ಅಪಪ್ರಚಾರ ಮಾಡ್ತಾ ಇದಾರೆ, ನಮ್ಮ ಬಗ್ಗೆ ಡ್ಯಾಮೇಜ್ ಮಾಡ್ತಾ ಇದಾರೆ, ನಮ್ಮ ಹತ್ರ ಇಷ್ಟೊಂದು ಇನ್ಸ್ಟಿಟ್ಯೂಟ್ ಇದೆ, ನಾವು ಇಷ್ಟೊಂದು ಗೌರವಸ್ಥರು, ಮತ್ತೆ ಕೊಲೆ ಯಾಕಾಯ್ತು, ಕೊಲೆ ಯಾಕಾಯ್ತು? They don't represent facts before the court. ಕೋರ್ಟಿನ ಮುಂದೆ ತಮ್ಮ ದೊಡ್ಡಸ್ಕೆ ತೋರಿಸ್ಕೊಂಡು ರೆಪ್ರೆಸೆಂಟ್ ಮಾಡಿ ಮಿಕ್ಕಿದೆಲ್ಲರೂ ನಮ್ಮನ್ನ ಡ್ಯಾಮೇಜ್ ಮಾಡ್ತಾ ಇದ್ದಾರೆ ಅಂತೇಳಿ ಕೋರ್ಟ್ಗೆ ಮಿಸ್ಲೀಡ್ ಮಾಡಿ they bring in such type of orders ಅಂತ ನಾನು ನಿಮ್ಗೆ ಹೇಳಕ್ ಇಷ್ಟಪಡ್ತೀನಿ. They do it. ನೀವು ಅಲ್ಲಿ ನೋಡಿ ಬೇಕಾರೆ ಆ ಇಂಜಂಕ್ಷನ್ ಆರ್ಡರ್ ಅಲ್ಲಿ ಏನಿರುತ್ತೆ ಅಂತಂದ್ರೆ, ಇವ್ರ ಬಗ್ಗೆ ಸುಳ್ಳು ಅಪಪ್ರಚಾರ ಮಾಡಕ್ ಹೋಗ್ಬೇಡಿ, ಸುಳ್ಳು ಹೇಳಕ್ ಹೋಗ್ಬೇಡಿ, ಅಪಪ್ರಚಾರ ಮಾಡ್ಬೇಡಿ, ಇಷ್ಟೇ ಇರೋದು. ನಿಜ ಮಾತಾಡ್ಬೋದು. Even having injunction order, you can speak truth and fact. No court can restrict you. ಅವರುಗಳ ಬಗ್ಗೆ ಅಪಪ್ರಚಾರ ಮಾಡ್ತೀವಿ ಅಂತ ಕೋರ್ಟ್ ಮುಂದೆ ಹೇಳಿ ಎಕ್ಸ್ ಪಾರ್ಟಿ ಇಂಜೆಕ್ಷನ್ಗಳು ತಗೊಂಬರ್ತಾರೆ. ತೇಜಸ್ವಿ ಸೂರ್ಯ, ಕರ್ನಾಟಕದ ಆರ್ ಮಿನಿಸ್ಟರ್ ಸಿದ್ದರಾಮಯ್ಯನವರು, ಈಗ ಧರ್ಮಸ್ಥಳ, ಆಮೇಲೆ ಡಾಕ್ಟರ್ ಸುಧಾಕರ್ ತಗೊಂಬಂದಿದ್ದ, ಚಿಕ್ಕಬಳ್ಳಾಪುರ ಡಾಕ್ಟರ್ ಸುಧಾಕರ. ಈ ರೀತಿ ಕೋರ್ಟ್ಗಳಿಂದ ಸಾಕಷ್ಟು ಮಿಸ್ರೆಪ್ರೆಸೆಂಟೇಷನ್ ಮಾಡಿ ಎಕ್ಸ್ ಪಾರ್ಟಿ ಇಂಜೆಕ್ಷನ್ ತಗೊಂಬಂದು, ನೋಡಿ, ಇದು ಏನೋ ಇದು ಕೊಟ್ಟಿದ್ದಾರೆ, ಏನೋ ಡೆಕ್ಕನ್ ಹೆರಾಲ್ಡ್ ಹಾಕಿದೆ. ಪತ್ರಿಕೆಗಳ ಮೇಲೆ ನೀವು ನಂಬ್ತೀರೋ ಇಲ್ಲ ಗೊತ್ತಿಲ್ಲ, ಡೆಕ್ಕನ್ ಹೆರಾಲ್ಡ್ ಮೇಲೆ 2014ರಿಂದ 2023ರವರೆಗೂ, 2014ರಿಂದ 2023, 9 ವರ್ಷದಲ್ಲಿ 506 ಕೇಸುಗಳು ಡೆಕ್ಕನ್ ಹೆರಾಲ್ಡ್ ಮೇಲೆ ಎಕ್ಸ್ ಪಾರ್ಟಿ ಇಂಜಂಕ್ಷನ್ ಇದೆ. ಒಬ್ಬ ಅಲ್ಲ, ಈಗ ಏನೋ ಫ್ರೀಡಮ್ ಆಫ್ ಸ್ಪೀಚ್ ಅನ್ನ ಸೈಡ್ಗಿಟ್ಟು, ವಾಕ್ ಸ್ವಾತಂತ್ರ್ಯ ಸೈಡ್ಗಿಟ್ಟು, ಒಂದು ಡೆಕ್ಕನ್ ಹೆರಾಲ್ಡ್ ಮೇಲೆ 2013ರಿಂದ 2014ರಿಂದ 2023ಕ್ಕೆ ಒಟ್ಟು ಡೆಕ್ಕನ್ ಹೆರಾಲ್ಡ್ ಮೇಲೆ 506 OS suit with ex parte injunction order ಇದೆ ಅಂತೆ. ಈಗ ಮಾಧ್ಯಮಗಳು ಹೆಂಗ್ ರಿಪೋರ್ಟ್ ಮಾಡಬೇಕು? 506 ರಿಸ್ಟ್ರಿಕ್ಷನ್ ನೀವು ಆರ್ಡರ್ಗಳನ್ನ ಕೋರ್ಟ್ಗಳು ಕೊಟ್ಬಿಟ್ರೆ, ಫ್ರೀಡಮ್ ಆಫ್ ಸ್ಪೀಚ್ ಅನ್ನ ಸೈಡಿಗಿಟ್ಟು, ದೇಶದ ಸಂವಿಧಾನ ಹೇಳುತ್ತೆ ವಾಕ್ ಸ್ವಾತಂತ್ರ್ಯ ಇದೆ, ವಾಕ್ ಸ್ವಾತಂತ್ರ್ಯವನ್ನ ಕರ್ಟೈಲ್, ಮಿಸ್ರೆಪ್ರೆಸೆಂಟೇಷನ್ ಮಾಡಿ, ಕರ್ಟೈಲ್ ಮಾಡಿ, ಸುಳ್ಳು ಮಾಹಿತಿಯನ್ನ ಕೋರ್ಟ್ ಕೊಟ್ಟು ಎಕ್ಸ್ ಪಾರ್ಟಿ ಇಂಜಂಕ್ಷನ್ ಆರ್ಡರ್ಗಳನ್ನ ತಗೊಂಡು ತಮ್ಮ ಏನೋ ದಬ್ಬಾಳಿಕೆಯನ್ನ ಮುಂದುವರಿಸುವಂತ ವ್ಯಕ್ತಿಗಳಿಗೆ ಸರಿಯಾದ ರೀತಿಯಲ್ಲಿ ಕಾನೂನಲ್ಲೇ ಉತ್ತರ ಕೊಡ್ಬೇಕಾಗತ್ತೆ. ಟೈಮ್ಸ್ ಆಫ್ ಇಂಡಿಯಾ ಮೇಲೆ 9 ವರ್ಷದಲ್ಲಿ, ಒನ್ಸ್ ಅಗೇನ್ 2014ರಿಂದ 2023ರವರೆಗೂ 473 ಎಕ್ಸ್ ಪಾರ್ಟಿ ಇಂಜಂಕ್ಷನ್ ಆರ್ಡರ್ ಇದೆ ಟೈಮ್ಸ್ ಆಫ್ ಇಂಡಿಯಾ ಮೇಲೆ. ಆಮೇಲೆ ಪ್ರಜಾವಾಣಿ 464, ಪ್ರಜಾವಾಣಿ ಮೇಲೆ 464 ಇದೇ ರೀತಿಯ ಎಕ್ಸ್ ಪಾರ್ಟಿ ಇಂಜಂಕ್ಷನ್ ಆರ್ಡರ್ ಇದೆ. ದ ಹಿಂದೂ 341 ಹಿಂದೂ ಮೇಲೆ ಇದೆ. ಹಿಂದೂ ಪತ್ರಿಕೆ ಮೇಲೆ 341 petitions ex parte injunction order ಇದೆ. ಸುವರ್ಣ ನ್ಯೂಸ್ 285, 285 ex parte injunction order Suvarna News ಮೇಲೆ ಇದೆ. ಆಮೇಲೆ ವಿಜಯ ಕರ್ನಾಟಕ 195 ಇಂಜಂಕ್ಷನ್ ಆರ್ಡರ್ ವಿಜಯ ಕರ್ನಾಟಕ ಮೇಲೆ ಇದೆ. ನಮ್ಮ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಈ ರೀತಿ ಸಂವಿಧಾನ ಕೊಟ್ಟಿರುವಂತ ಏನು ವಾಕ್ ಸ್ವಾತಂತ್ರ್ಯವನ್ನ ಈ ರೀತಿ ಕೋರ್ಟ್ಗೆ ಮಿಸ್ರೆಪ್ರೆಸೆಂಟ್ ಮಾಡಿ, ಕೋರ್ಟ್ಗೆ ಸುಳ್ಳು ಹೇಳಿ, ಎಕ್ಸ್ ಪಾರ್ಟಿ ಇಂಜಂಕ್ಷನ್ ಆರ್ಡರ್ಗಳನ್ನ ತಗೊಂಡು ಮೆರೆಯುವಂತ ಆತ್ಮಗಳೇ, ಒಂದಲ್ಲ ಒಂದ್ ದಿವಸ ಸತ್ಯ ಕೋರ್ಟ್ ಗೊತ್ತಾಗುತ್ತೆ. ಬಟ್ ಏನಂತಂದ್ರೆ ಅಷ್ಟೊತ್ತಿಗೆ ನಿಮ್ಮ ಇಂಟ್ರೆಸ್ಟ್ ಅನ್ನ ಕವರ್ ಮಾಡ್ಕೊಂಡಿರ್ತೀರಾ ಅಂತ ಹೇಳುತ್ತಾ, ಈ ರೀತಿ ನಾನಾ ರೀತಿಯ ಒಂದು ಈ ಒಂದು ಧರ್ಮಸ್ಥಳ ಹತ್ಯಾಕಾಂಡವನ್ನ ಈಗ ಲಾಜಿಕಲ್ ಕನ್ಕ್ಲೂಷನ್ ಹೋಗ್ಬೇಕು. ಸಂಬಂಧಪಟ್ಟಂತ ಯಾರ ಮೇಲೆ ಆರೋಪ ಇದೆ ಅವ್ರಿಗೆ ಪದ್ಮ ಪ್ರಶಸ್ತಿ ಕೊಟ್ಟಿದ್ದಾರೆ. ನಿಜವಾಗ್ಲೂ ಆ ಧರ್ಮಸ್ಥಳ ಮಂಜುನಾಥ ಮೇಲೆ ನಿಮ್ಗೆ ನಂಬಿಕೆ ಇದ್ರೆ ಆ ಪದ್ಮ ಪ್ರಶಸ್ತಿಯನ್ನ ವಾಪಸ್ ಕೊಡಿ. ಆ ರಾಜ್ಯ ಮತ್ತೆ ರಾಜ್ಯಸಭಾ ಮೆಂಬರ್ ಆಗ್ಬೋದು, ಏನ್ ದೊಡ್ಡ ವಿಚಾರ ಅಲ್ಲ. ಪದ್ಮ ಪ್ರಶಸ್ತಿ ನೀವು ಆರೋಪ ಮುಕ್ತ ಆದ್ಮೇಲೆ ಅದನ್ನ ವಾಪಸ್ ತಗೊಳ್ಳಿ ಬೇಕಾರೆ. ಆದರೆ ಈ ಒಂದು ತನಿಖೆಗೆ ಪ್ರಭಾವಿ ಆರೋಪಿಗಳು ಯಾವುದೇ ರೀತಿಯ ಅಡೆತಡೆಗಳನ್ನ ಮಾಡಲ್ಲ. ನಿಮಗೆ ಮಂಜುನಾಥ ಸ್ವಾಮಿ ಮೇಲೆ ನಂಬಿಕೆ ಇದ್ರೆ, ಮಂಜುನಾಥ ಸ್ವಾಮಿ ಮೇಲೆ ನಂಬಿಕೆ ಇದ್ರೆ ಯಾವುದೇ ರೀತಿಯ ಅಡೆತಡೆಗಳನ್ನು ಮಾಡಲ್ಲ. ಆ ಪದ್ಮ ಪ್ರಶಸ್ತಿನ ವಾಪಸ್ ಕೊಡಿ. ಆ ಟ್ರಯಲ್ನ ಮತ್ತೆ ಎನ್ಕ್ವೈರಿನ, ಇಂಟ್ರಾಗೇಷನ್ ನ ಫೇಸ್ ಮಾಡಿ. ನೀವು ನಿಜವಾಗ್ಲೂ ನಿರಪರಾಧಿಗಳಾಗಿದ್ರೆ ಖಂಡಿತ ನಿಮಗೆ ಶಿಕ್ಷೆ ಆಗಲ್ಲ, ಖಂಡಿತ ಯಾರು ತೊಂದರೆ ಕೊಡಕ್ಕಾಗಲ್ಲ. ಬಟ್ ನೀವು ತಪ್ಪು ಮಾಡಿದ್ರೆ ಜೈಲ್ಗೆ ಹೋಗೋದನ್ನ ಯಾರು ತಪ್ಸಕ್ಕಾಗಲ್ಲ ಅಂತ ಈ ಮೂಲಕ ಹೇಳುತ್ತಾ.